ಇಂದು ದಶಲಕ್ಷಣ ಪರ್ವದ ಎರಡನೇ ದಿನ, ಉತ್ತಮ ತಪೋಧರ್ಮ. ತಪಸಾ ನಿರ್ಜರಾಚ. ತಪಸ್ಸನ್ನ ಆಚರಿಸಿದ್ರೆ ಕರ್ಮ ನಿರ್ಜರ ಆಗ್ತದೆ. ತಪಕ್ಕೆ ನಾವು ಧ್ಯಾನ ಅಂತ ಕರಿತೀವಿ, ಯೋಗ ಅಂತ ಕರಿತೀವಿ, ಧಾರಣ ಅಂತ ಕರಿತೀವಿ, ಸಮಾಧಿ ಅಂತ ಕರಿತೀವಿ. ಅನೇಕ ಪದಗಳನ್ನು ಉಪಯೋಗ ಮಾಡಲಾಗಿದೆ. ಅನಾದಿ ಕಾಲದಿಂದ ಇದುವರೆಗೆ ಎಷ್ಟು ಜೀವ ಕರ್ಮದಿಂದ ಮುಕ್ತಾಗಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡವೆಲ್ಲ ಜೀವಗಳು ತಪ ಮಾಡೇ ಕರ್ಮವನ್ನ ನಾಶ. ತಪದಾಗ ಮುಖ್ಯವಾಗಿ ಎರಡು ಭೇದ, ಒಂದು ಬಹಿರಂಗ ತಪ, ಒಂದು ಅಂತರಂಗ ತಪ. ಯಾವ ಪ್ರಕಾರ ಹಾಲು ಕಾಸ್ಬೇಕಾದ್ರ ಮೊದಲು ಪಾತ್ರ ಕಾದಾಗ ಹಾಲು ಕಾಯಕ್ ಸಾಧ್ಯ ಐತಿ. ಹಂಗ ಶರೀರದಿಂದ ಅನಶನ, ಉಪವಾಸ, ಉನೋದರ, ವೃತ್ತಿ ಪರಿಸಂಖ್ಯಾನ, ರಸ ಪರಿತ್ಯಾಗ, ವಿವಿಕ್ತ ಶಯಾಸನ, ಕಾಯಕ್ಲೇಶ, ಹೀಗೆ ಆರು ಬಹಿರಂಗ ತಪಗಳು, ವಿನಯ, ವಯಾವೃತ್ತ, ಆ ಸಾಮಾಯಿಕ, ಇವು ಅಂತರಂಗ ಆಗಿರ್ತಕ್ಕಂಥ ಈಗ ಆರು ತಪ, ಟೋಟಲ್ ಹನ್ನೆರಡು ಮುಖ್ಯ ರೂಪದಿಂದ ತಪಗಳನ್ನು ಹೇಳಲಾಗಿದೆ. ಈ ತಪಗಳ ಮಾಧ್ಯಮದಿಂದ ನಾವು ಅನಾದಿ ಕಾಲದಿಂದ ಆತ್ಮನಿಗೆ ಆಶ್ರಯವಾದಂತ ಬಂದಾದಂತ ಕರ್ಮಗಳನ್ನ ನಿರ್ಜರ ಮಾಡಲಿಕ್ಕೆ ಈ ತಪಸ್ಸು ಕಾರ. ಅದಕ್ಕೆ ತಪಸ ನಿರ್ಜರಾಚ ಅಂತ ಆಚಾರ್ಯ ಗುರುತಿಪುಚ್ಚ ಉಮಾಸ್ವಾಮಿಯವರು ತತ್ವಾರ್ಥ ಸೂತ್ರದಲ್ಲಿ ವರ್ಣನೆ ಮಾಡಿದರು. ಯಾವ ಪ್ರಕಾರ ಆತ್ಮ ಪರಮಾತ್ಮ ಆಗ್ತಾನಂತ ಕೇಳಿದ್ರೆ ಒಂದು ಉದಾಹರಣೆಯನ್ನು ಹೇಳ್ತಾರೆ. ಒಮ್ಮೆ ಎರಡ್ ಸಾವಿರದ ಒಂದರಲ್ಲಿ ನಾವು ಕಾಗವಾಡದಾಗಿದ್ದೀವಿ, ಐಲಕ್ ಅವಸ್ಥಾದಾಗಿದ್ದೀವಿ. ಪೂಜ್ಯ ನಡೆದಾಡೋ ದೇವರು ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ದರ್ಶನಕ್ಕೆ ಬಂದಿದ್ರು. ಆ ಸಮಯದಾಗ ನಮ್ಮನ್ನು ಅವರು ಒಂದು ಪ್ರಶ್ನೆ ಮಾಡಿದ್ರು. ಜೈನ ಧರ್ಮದ ಸಿದ್ಧಾಂತ ಪ್ರಕಾರ ಮೋಕ್ಷದ ಕಲ್ಪನೆ, ಮೋಕ್ಷದ ಆ ಸಿದ್ಧಾಂತವೇನು ಅಂತ, ಮತ್ತು ಜೈನ ಧರ್ಮದಲ್ಲಿ ಪುನರ್ಜನ್ಮವನ್ನ ನಂಬ್ತಾರೋ ಇಲ್ಲೋ, ನಂಬ್ತಿರೋ ಇಲ್ಲೋ ಅಂತ ನಮ್ಮನ್ನು ಕೇಳಿದ್ರು. ಮತ್ತು ಭಗವದ್ಗೀತೆಯಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯಾವಾಗ ಈ ಭೂಮಿ ತಲೆ ಮೇಲೆ ಧರ್ಮದ ಉನ್ನತಿ ಆಗ್ತದ ಅವಾಗ ನಾ ಜನ್ಮ ಎತ್ತಿ ಧರ್ಮವನ್ನ ಉಳಿಸ್ತೀನಿ, ಬೆಳೆಸ್ತೀನಿ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದರು. ನಿಮ್ಮ ಜೈನ್ ಸಿದ್ಧಾಂತ ಪ್ರಕಾರ ಏನಿದ್ರದ ಅಂತ ಕೇಳಿದಾಗ ಅದಕ್ಕೂ ನಾವು ಸುಂದರ ಉದಾಹರಣೆ ಕೊಟ್ಟಿದ್ದೀವಿ. ವೈದಿಕ ಧರ್ಮದಲ್ಲಿ ಅವತಾರವನ್ನು ನಂಬ್ತಾರ, ನಮ್ಮ ಜೈನ ಸಿದ್ಧಾಂತದಲ್ಲಿ ನಾವು ಪುನರ್ಜನ್ಮವನ್ನು ನಂಬ್ತೀವಿ, ಆದ್ರೆ ಅವತಾರವನ್ನು ನಂಬೋದಿಲ್ಲ. ಆದಿನಾಥರ ಆತ್ಮನ ಬೇರೆ, ಮಹಾವೀರ ಆತ್ಮನ ಬೇರೆ, ಇಪ್ಪತ್ನಾಲ್ಕು ತೀರ್ಥಂಕರ ಆತ್ಮರುಗಳು ಬೇರೆ ಬೇರೆ. ಆತ್ಮ ಸ್ವಭಾವ ಒಂದಿರ್ಬೋದು, ಆತ್ಮಕ್ಕೆ ಗುಣ ಒಂದಿರ್ಬೋದು. ಹೆಂಗ ನದಿಗಳು ಬೇರೆ ಬೇರೆ ಅದಾವು, ನೀರು ಮಾತ್ರ ಒಂದದ, ಎಚ್ ಟು ಓ ಎಲ್ಲೇ ಇದ್ರು ನೀರ. ಖರೆ ನದಿಗಳ ಹೆಸರು ಗಂಗಾ, ಯಮುನಾ, ಸರಸ್ವತಿ ಹೆಂಗ ಅದಾವ ಹಂಗ ಆತ್ಮ ಗುಣದ ಅಪೇಕ್ಷೆದಿಂದ ಒಂದದ.
ಖರೆ ಪರ್ಯಾಯದ ಅಪೇಕ್ಷೆದಿಂದ ಆದಿನಾಥರ ಬೇರೆ, ನೇಮಿನಾಥರ ಬೇರೆ, ಪಾರ್ಶ್ವನಾಥರ ಬೇರೆ, ಮಹಾವೀರ ಬೇರೆ, ಹಂಗ ವಿಷ್ಣು ಬೇರೆ, ಬ್ರಹ್ಮ ಬೇರೆ, ಮಹೇಶ್ವರ ಬೇರೆ, ರಾಮ್ ಬೇರೆ, ಕೃಷ್ಣ ಬೇರೆ. ಒಂದೊಂದು ಕಾಲದಲ್ಲಿ ಒಂದೊಂದು ಸಮಯದಾಗ ಇವ್ರು ಆಗಿ ಹೋದ್ರು. ಮತ್ತ ವೈದಿಕ ಧರ್ಮದಾಗ ಯಾವಾಗ ಈ ಭೂಮಿ ತಲೆ ಪಾಪ ಅವನ ಭಗವಾನ್ ಅವತಾರ ತಗೊಂಡು ಈ ಭೂಮಿ ತಲೆ ಮ್ಯಾಗ ಆ ಬ್ರಹ್ಮಣ ವಿಷ್ಣು ರೂಪದಾಗ ಬಂದ ಅಥವಾ ರಾಮನ ಕೃಷ್ಣ ರೂಪದಾಗ ವಾಪಸ್ ಬಂದ ಅಂತಕ್ಕಂಥದ್ದು ಜೈನ ಸಿದ್ಧಾಂತ ಇದನ್ನು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರ, ಒಂದು ಸಲ ಈ ಆತ್ಮ ಕರ್ಮದಿಂದ ಮುಕ್ತ ಆದಂದ್ರ ಹೊಳ್ಳಿ ಸಂಸಾರದ ಪರಿಭ್ರಮಣೆ ಮಾಡೋದಿಲ್ಲ. ಇದಕ್ಕೊಂದ ಸುಂದರ ದೃಷ್ಟಾಂತವನ್ನ ಉದಾಹರಣೆಯನ್ನು ಕೊಡ್ಲಾಗ್ತದೆ. ಹ್ಯಾಗಪ್ಪ ಅಂತ ಕೇಳಿದ್ರ, ಹಾಲ, ಮೊಸರ, ಮಜ್ಜಿಗೆ, ಬೆಣ್ಣಿ ಇವ ತುಪ್ಪದ್ದು ಆ, ಪರ್ಯಾಯಗಳು. ಹಾಲಿನಿಂದ ಹೆಂಗ ತುಪ್ಪ ಪ್ರಾಪ್ತ ಮಾಡ್ಕೊಳಾಗ್ತದ, ಹಂಗ ಆತ್ಮನಿಂದ ಪರಮಾತ್ಮ ಮಾಡ್ತಕ್ಕಂಥದ್ದು ಪರಂಪರೆ. ಅದನ್ನ ಮಾಡ್ಬೇಕಾಗ್ತದ, ನಾವು ತಪ ಮಾಡ್ಬೇಕು. ಯಾವ ಪ್ರಕಾರ ಅಂದ್ರ, ಹಾಲನ್ನು ಎರಡು ಪ್ರಕಾರ ಪರ್ಯಾಯದಾಗ ಕಾಸಿದಾಗ ನಾವು ಹಾಲಿನಿಂದ ತುಪ್ಪ ಪಡ್ಕೊಳಕ್ ಸಾಧ್ಯ. ಹಂಗ ಈ ಆತ್ಮನ ಎರಡು ಪ್ರಕಾರ ನಾವು ತಪದ ಮಾಧ್ಯಮದಿಂದ ಧ್ಯಾನ ಮಾಡಿದಾಗ, ಕರ್ಮ ನಿರ್ಜರೆ ಮಾಡಿದ ಆತ್ಮನನ್ನ ಪರಮಾತ್ಮ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದ್ರಿಂದ ಜೈನಾಗಮದಲ್ಲಿ ಬಾಹ್ಯ ಮತ್ತು ಅಂತರಂಗ ಎರಡು ಪ್ರಕಾರದ ತಪಗಳನ್ನ ವರ್ಣನೆ ಮಾಡಲಾಗಿದೆ. ಬಾಹ್ಯ ತಪ ಅಂತರಂಗ ತಪಕ್ಕೆ ಪೂರಕ ಅದು. ಯಾವ ಪ್ರಕಾರ? ಆ ಹಾಲ ಹಾಲಿನಲ್ಲಿ ತುಪ್ಪ ಐತಿ ಖರೆ, ಅದು ಆ ಅದ ಪರ್ಯಾಯದಾಗ ನಾವು ಪ್ರಾಪ್ತ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಹಾಲಿನಿಂದ ತುಪ್ಪ ತೆಗಿಬೇಕಾರ ಮೊದ್ಲು ಹಾಲ ಕಾಸಿ ಅದಕ್ಕೆ ಹೆಪ್ಪ ಹಾಕ್ಬೇಕು. ಅದಕ್ಕೊಂದು ಮರ್ಯಾದ. ಅತಿಯಾಗಿ ಕಾಸಿ ಕಡಕ್ ಹಾಲಿನಾಗ ಹೆಪ್ಪ ಹಾಕಿದ್ರೆ ಹೆಪ್ಪಾಗೋದಿಲ್ಲ, ತಂಪು ಮಾಡಿದ ಹಾಲಿನಾಗ ಹೆಪ್ಪ ಹಾಕಿದ್ರು ಹೆಪ್ಪಾಗೋದಿಲ್ಲ. ಅದ್ ನಾವು ಉಗುರು ಬೆಚ್ಚಗಂತ ಕರಿತೀವಿ ಕನ್ನಡದಲ್ಲಿ. ಆ ಉಗುರು ಬೆಚ್ಚಗ ಹಾಲಿನೊಳಗ ನಾವು ಹೆಪ್ಪ ಹಾಕಿ ಅರ್ಥ ಅರ್ಥ ತೆಂಗಿನ ಪಟ್ಟು ಅಥವಾ ಮಾರ್ಬಲ್ ಪರ್ಶಿನು ಅಥವಾ ಬೆಳ್ಳಿ ಸ್ಪೂನ್ ಅಥವಾ ಬೆಳ್ಳಿದೊಂದು ಕಾಯಿನು ಇಲ್ಲವೇ ಬದಾಮು ಯಾವ್ದಾದ್ರು ಒಂದು ಇವೆಲ್ಲ ಇರಲಿದ್ರೆ ನಮ್ಮ ಉತ್ತರಾಣಿ ಗಿಡದ ಕಡ್ಡಿ ಸಹಿತ ಹಾಕಿರ ಹಾಲು ಹೆಪ್ಪಾಗ್ತದೆ. ಅದನ್ನ ಹೆಪ್ಪ ಹಾಕಿದಾಗ ನಾವು ಕಮ್ಮಿ ಕಮ್ಮಿ ಮೂರಿಂದ ಆರು ತಾಸು ಅದನ್ನ ಅರಿವಿ ಕಟ್ಟಿ ಬೆಚ್ಚಗಿನ ಸ್ಥಾನದಾಗ ಇಡಬೇಕು. ಇಟ್ಟಾಗ ಹಾಲು ಮೊಸರಾಗ್ತದೆ. ಮೊಸರಿನಾಗ ನಾವು ಮಂಥನ ಮಾಡಿದ್ರ, ಕಡಗೋಲ್ದಿಂದ ಕಡದ್ರ ಮೊಸರು ಇದ್ದುದು ಮಜ್ಗಿ ರೂಪದ ಆಗ್ತದ. ಆ ಮಜ್ಜಿಗೆಯಾಗಿಂದ ಬೆಣ್ಣೆ ಬರ್ತದೆ. ಭಾಳ ಬೆಣ್ಣೆ ಬರೋದು ಭಾಳ ತಕ್ಕ ಕಡದ್ರ ಇದ್ದದ್ ಬೆಣ್ಣೆ ಸಹಿತ ಕರಿಗೆ ಹೋಗ್ತದೆ. ಅದಕ್ಕೊಂದು ಟೈಮ್ ಅದ, ಮರ್ಯಾದ. ಆ ಸಮಯದಾಗ ಬೆಣ್ಣೆ ಬರ್ತದ, ಬೆಣ್ಣೆ ತಕ್ಕೊಳ್ಳೋದು. ಆ ಬೆಣ್ಣೆಯನ್ನು ಕಾಸಿದಾಗ ತುಪ್ಪ ಆಗ್ತದೆ.
ತುಪ್ಪ ಹಾಲಿನ ಶುದ್ಧ ಪರ್ಯಾಯ. ಹಂಗ ಆತ್ಮ ಪರಮಾತ್ಮ ರೂಪದ ಶುದ್ಧ ಪರ್ಯಾಯ. ಆ ಪರಮಾತ್ಮ ತತ್ವ ಪ್ರಾಪ್ತಿ ಮಾಡ್ಕೊಳಕ ಈ ತಪ. ಹೆಂಗ ಹಾಲಿನ ಪರ್ಯಾಯದಾಗ ಒಮ್ಮೆ ಹಾಲನ್ನು ಕಾಸಲಾಯ್ತು, ಮತ್ತು ಬೆನ್ನಿ ಪರ್ಯಾಯದಾಗ ಒಮ್ಮೆ ಬೆನ್ನಿ ಕಾಸ ಕಾಸ್ಬೇಕಾಯ್ತು. ಎರಡು ಪ್ರಕಾರ ಎರಡು ಸಲ ಕಾಸಿದಾಗ ನಾವು ಹಾಲಿನಿಂದ ತುಪ್ಪ ಪಡ್ಕೊಳ್ಳಿಕ್ಕೆ ಹೆಂಗ್ ಸಾಧ್ಯ ಆಯ್ತು, ಹಂಗ ಈ ಆತ್ಮನನ್ನ ಪರಮಾತ್ಮ ಮಾಡಬೇಕಾದ್ರ ನಾವು ಬಹಿರಂಗ ತಪವನ್ನ ಮತ್ತು ಅಂತರಂಗ ತಪವನ್ನು ಎರಡೂ ಪ್ರಕಾರ ತಪ ಮಾಡಿದ ಮಾತ್ರ ಈ ಆತ್ಮ ಪರಮಾತ್ಮ ಆಗ್ಲಿಕ್ಕೆ ಸಾಧ್ಯ. ಅದ್ರಾಗ ಅನೇಕ ಭೇದಗಳನ್ನ ಹೇಳ್ರು. ಧ್ಯಾನ ಅಂತ ಕರೆದ್ರು, ಯೋಗ ಅಂತ ಕೇಳಿದ್ರು, ಬೇರೆ ಬೇರೆ ಶಬ್ದಗಳನ್ನ ಉಪಯೋಗ ಮಾಡಿದ್ರು. ಧರ್ಮ ಧ್ಯಾನ, ಆರ್ತ ಧ್ಯಾನ, ರೌದ್ರ ಧ್ಯಾನ, ಶುಕ್ಲ ಧ್ಯಾನ. ಧರ್ಮ ಧ್ಯಾನದಲ್ಲಿ ಮತ್ತೆ ಭೇದಗಳು: ಪದಸ್ಥ ಧ್ಯಾನ, ಪಿಂಡಸ್ಥ ಧ್ಯಾನ, ರೂಪಸ್ಥ ಧ್ಯಾನ ಮತ್ತು ರೂಪಾತೀತ ಧ್ಯಾನ. ಇವೆಲ್ಲ ತಪದ ಪರಿಭಾಷೆ, ಅನೇಕ ಪರ್ಯಾಯವಾಚಿ ಶಬ್ದಗಳು ಇವುಗಳನ್ನ. ಮತ್ತು ಯೋಗಧಾರಣ ಅಂತ ಹೇಳಿದ್ರು. ಧ್ಯಾನ ಮಾಡಾಗ ಅಗ್ನಿಧಾರಣ, ಜಲಧಾರಣ, ಪೃಥ್ವಿಧಾರಣ, ವಾಯುಧಾರಣ, ಅನೇಕ ಅಸಂಖ್ಯಾತ ಅನಂತ ಪ್ರಭೇದಗಳದಾವು. ಈ ಎಲ್ಲಾ ತಪದ ಮೂಲ ಸಾರ ಅಂದ್ರ ಕರ್ಮ ನಿರ್ಜರ್ಯ ಮಾಡ್ತಕ್ಕಂಥ ಸದುದ್ದೇಶ. ಕರ್ಮಗಳ ನಿರ್ಜರ್ಯ ಆದಾಗ ಆತ್ಮ ಕರ್ಮದಿಂದ ಮುಕ್ತ ಆಗ್ತಾನ, ಅದು ಮೋಕ್ಷ. ಆ ಮೋಕ್ಷದ ಪ್ರಾಪ್ತಿಗೋಸ್ಕರ ತಪ ಮಾಡೋದು ಅತ್ಯವಶ್ಯಕದ. ಅದಕ್ಕೆ ಜೈನ ಸಿದ್ಧಾಂತ ಪ್ರಕಾರ ಒಂದು ಸಲ ಆತ್ಮ ಕರ್ಮದಿಂದ ಮುಕ್ತ ಆದ ಅಂತ ಹೇಳಿದ್ರೆ ಹೊಳ್ಳಿ ಸಂಸಾರದಾಗ ಬರೋದಿಲ್ಲ. ಹೆಂಗಪ್ಪ ಅಂತ ಕೇಳಿದ್ರೆ ಅದಕ್ಕಿದ ಉದಾಹರಣೆ ಹಾಲ. ಹಾಲಿನೊಳಗೆ ತುಪ್ಪದ, ಹಾಲಿನಿಂದ ಡೈರೆಕ್ಟ್ ನಾವು ತುಪ್ಪ ತೆಗಿಯಕ್ ಆಗೋದಿಲ್ಲ. ಮೊಸರಿನ ತುಪ್ಪದ, ಡೈರೆಕ್ಟ್ ಮೊಸರಿನಿಂದ ತುಪ್ಪ ನಾವು ತಕೊಳಕ್ ಆಗೋದಿಲ್ಲ. ಮಜ್ಜಿಗೆ ಒಳಗೂ ತುಪ್ಪದ, ಡೈರೆಕ್ಟ್ ಮಜ್ಜಿಗೆಯಿಂದನೂ ನಾವು ತುಪ್ಪ ಪ್ರಾಪ್ತಿ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಬೆನ್ನಿಯೊಳಗ ತುಪ್ಪದ, ಬೆನ್ನಿಯ ಕೈ ಹಾಕಿರೋ ತುಪ್ಪ ಸಿಗೋದಿಲ್ಲ. ಬೆನ್ನಿ ಕಾಶಿದಾಗ ಮಾತ್ರ ನಾವು ತುಪ್ಪ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅದೇ ಪ್ರಕಾರ ನಾಲ್ಕು ಪರ್ಯಾಯ: ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ. ಹಾಲಂದ್ರ ನರಕಗತಿ, ಮೊಸರಂದ್ರ ತಿರ್ಯಂಚಿಗತಿ, ಮಜ್ಜಿಗೆ ಅಂದ್ರ ದೇವಗತಿ, ಬೆಣ್ಣೆ ಅಂದ್ರ ಮನುಷ್ಯಗತಿ. ಜೈನ ಸಿದ್ಧಾಂತ ಪ್ರಕಾರ ಬಾಕಿ ಎಂಬತ್ತು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಯೋನಿಗಳಲ್ಲಿ ಮೋಕ್ಷ ಇಲ್ಲ, ಮಾತ್ರ ಮನುಷ್ಯ ಗತಿಯಲ್ಲಿ ಮೋಕ್ಷದ. ಶರೀರದಿಂದ ಮುಕ್ತ ಆಗೋದು ಮೋಕ್ಷ ಅಲ್ಲ. ದ್ರವ್ಯಕರ್ಮ, ಭಾವಕರ್ಮ, ನೋ ಕರ್ಮ, ಒಂದು ನೂರ ನಲವತ್ತೆಂಟು ಪ್ರಕಾರ ಕರ್ಮ ಪ್ರಕೃತಿಗಳಿಂದ ಆತ್ಮನನ್ನ ಮುಕ್ತ ಮಾಡುವುದೇ ಮೋಕ್ಷ. ಅಲ್ಲಿವರೆಗೆ ಬರೀ ದೇಹ ತ್ಯಾಗ ಮಾಡ್ರೆ ಮತ್ತೊಂದು ಗತಿ ಅದ, ಅದು ಮೋಕ್ಷ ಅಲ್ಲ. ಮೋಕ್ಷ ಅಂದ್ರೆ ಆತ್ಮನನ್ನ ಪರಿಪೂರ್ಣ ಕರ್ಮ ಮಲದಿಂದ ಮುಕ್ತ ಮಾಡಿ ಸಿದ್ಧತ್ವವನ್ನ ಪ್ರಾಪ್ತಿ ಮಾಡ್ಕೋದಕ್ಕೆ ಮೋಕ್ಷ ಅಂತಂದ್ರು. ಹಂಗ ಹಾಲ, ಮೊಸರ, ಮಜ್ಜಿಗೆ, ಬೆಣ್ಣಿ ಇವು ನಾಲ್ಕು ಪರ್ಯಾಯ ಅಂದ್ರೆ ನಾಲ್ಕು ಗತಿ. ಹಾಲ ಕಾಶರು ತುಪ್ಪ ಸಿಗೋದಿಲ್ಲ, ಹಂಗ ನರಗತಿಯಿಂದ ಮೋಕ್ಷ ಇಲ್ಲ. ಮೊಸರ ಕಾಶರು ತುಪ್ಪ ಸಿಗೋದಿಲ್ಲ, ಹಂಗ ಯಾವುದು ಎರಡನೇ ಗತಿ ಆಯ್ತು? ಹಾಲ ನರಗತಿ, ಮೊಸರ ತಿರ್ಯಂಚಿಗತಿ. ಅಂದ್ರ ಅರ್ಥಾತ್ ಮೊಸರಿನಾಗಿಂದ ಹೆಂಗ್ ತುಪ್ಪ ತೆಗ್ಯಾಕ ಆಗುದಿಲ್ಲ, ಹಂಗ ತಿರ್ಯಂಚಗತಿಯಿಂದ ಪಶುಗತಿಯಿಂದ ಮೋಕ್ಷ ಇಲ್ಲ. ಮಜ್ಜಿಗೆ ಅಂದ್ರೆ ದೇವಗತಿ. ಮಜ್ಜಿಗೆಯಿಂದ ನಾವು ಡೈರೆಕ್ಟ್ ತುಪ್ಪ ತಕ್ಕೊಳಕ್ ಆಗೋದಿಲ್ಲ, ತುಪ್ಪ ಪ್ರಾಪ್ತಿ ಆಗೋದಿಲ್ಲ. ಹಾಗ ದೇವಗತಿಯಿಂದನೂ ಮೋಕ್ಷ ಇಲ್ಲ. ದೇವಾನುದೇವತೆಗಳು, ಚತುರ್ನಿಕಾಯ ದೇವರುಗಳು, ಕಲ್ಪವಾಸಿ, ಭವನವಾಸಿ, ವೆಂತರ್ವಾಸಿ, ಜ್ಯೋತಿರ್ವಾಸಿ, ಈ ನಾಲ್ಕು ಪ್ರಕಾರ ದೇವತೆಗಳ ಪರ್ಯಾಯದ ಮೋಕ್ಷ ಇಲ್ಲ. ಅವ್ರು ಮತ್ತೆ ಮನುಷ್ಯ ಬಹುದಾಗ ಬಂದ ಈ ಮನುಷ್ಯಗತಿಯಾಗ ಮಹಾ ಸಾಧ ಸಾಧನೆ ಮಾಡಿ ಮಹಾ ಮಹಾವೃತ್ತಿಯಾಗಿ ಸಂಯಮಿಯಾಗಿ ತಪ ಮಾಡಿದಾಗ ಮಾತ್ರ ಈ ಆತ್ಮನಿಗೆ ಮೋಕ್ಷ ದೊರಲಿಕ್ಕೆ ಸಾಧ್ಯ ಅನ್ನೋದ್ರಿಂದ ಮಜ್ಜಿಗೆ ರೂಪ ದೇವಗತಿ ಎಂದು ಮೋಕ್ಷ ಇಲ್ಲ. ಯಾವ ಪ್ರಕಾರ ಬೆನ್ನಿ ಕಾಶಿರೋ ತುಪ್ಪ ಸಿಗ್ತದ, ಬೆನ್ನಿ ಅಂದ್ರೆ ಮನುಷ್ಯಗತಿ, ಹಂಗ ಮನುಷ್ಯಗತಿಯಿಂದ ಮೋಕ್ಷ. ಒಂದ್ಸಲ ಬೆನ್ನಿ ಕಾಶಿ ತುಪ್ಪ ಮಾಡಿದಾಗ ತುಪ್ಪ ಹೊಳ್ಳಿ ಬೆನ್ನ್ಯಾಗ ಕೊಡ್ತೈತೆ ನೋಡ್ರಿ, ಇಲ್ಲ. ಮಜ್ಜಿಗ್ಯಾಗ ಕೊಡ್ತೈತೆ ನೋಡ್ರಿ, ಇಲ್ಲ. ಮೊಸರಿನ್ಯಾಗ ಕೊಡ್ತೈತೆ ನೋಡ್ರಿ, ಕೊಡೋದಿಲ್ಲ. ಹಾಲ್ನ್ಯಾಗರೇ ಹಾಲ್ನ್ಯಾಗ ಕೊಡೋದಿಲ್ಲ. ಎಲ್ಲಿಂದ ಬತ್ತು? ಹಾಲ್ನ್ಯಾಂದ ಬತ್ತು, ಮೊಸರಂದ ಬತ್ತು, ಮಜ್ಜಿಗೆ ಅಂದ ಬತ್ತು, ಬೆಣ್ಣೆ ಬತ್ತು ತುಪ್ಪ. ಆದ್ರ ಅದ ತುಪ್ಪ ಹೊಳ್ಳಿ ನಾಲ್ಕು ಪರ್ಯಾಯದಾಗ ಕೊಡುವುದಿಲ್ಲ. ಯಾಕೆ ಕೊಡುವುದಿಲ್ಲ ಅಂದ್ರ ಅವು ಅಶುದ್ಧ ಪರ್ಯಾಯಗಳು. ಹಂಗ ನಾಲ್ಕು ಗತಿ ಒಳಗ ಆತ್ಮ ವಾಪಸ್ ಸಂಸಾರದಾಗ ಬರೋದಿಲ್ಲ. ಒಂದ್ಸಲ ಪರಮಾತ್ಮ ಆದಂತ ಜೀವ. ಇದು ಜೈನ ಸಿದ್ಧಾಂತ. ನಾವು ಪುನರ್ಜನ್ಮವನ್ನು ನಂಬ್ತೀವಿ. ಪೂರ್ವಭವದ ನಾವು ಧರ್ಮಾತ್ಮ ಇದ್ದೀವಿ, ಧರ್ಮ ಮಾಡಿದನಂತ ಇವತ್ತು ಉತ್ತಮ ಕುಲ, ಧಾರ್ಮಿಕ ಇರ್ತಕ್ಕಂಥ ಪರಿವಾರ, ಧರ್ಮ ಅನುಷ್ಠಾನ ಮಾಡ್ತಕ್ಕಂಥ ದೇಶ, ಧರ್ಮದ ಆಧಾರ ಮೇಲೆ ಧರ್ಮದ ಜೀವನ ಕಟ್ಕುವಂತ ಸಂಸ್ಕೃತಿ, ಹಂಗ ಅನುಕೂಲ ಆಗ್ತಕ್ಕಂಥ ಶರೀರ, ಸದ್ಗುರುಗಳು ಸಿಗೋದು, ಇದೆಲ್ಲ ನಾವು ಪೂರ್ವಭವದ ಮಾಡಿ ಸುಕೃತದ ಫಲ. ಇದನ್ನ ನಾವು ಪುಣ್ಯಾನುಬಂಧಿ ಪುಣ್ಯದಿಂದ ಮತ್ತಷ್ಟು ನಾವು ಸಾಧನ ಮಾಡಿದರೆ ಈ ಕಾಲದಿಂದ ನಾವು ಸದ್ಗತಿಗೆ ಹೋಗಿ ಮತ್ತೆ ಪರಮಗತಿ ಪ್ರಾಪ್ತಿ ಮಾಡ್ಕೊಳಕ್ ಮನುಷ್ಯತಿಗೆ ಬಂದ ಚತುರ್ಥ ಕಾಲ ಭರತ ಮತ್ತು ಐರಾವತ ಕ್ಷೇತ್ರದ ಅಪೇಕ್ಷೆಯಿಂದ ಚತುರ್ಥ ಕಾಲದ ನಾವು ಮತ್ತೆ ಜನ್ಮ ತಗೊಂಡು ಮನುಷ್ಯಗತ ಬಾಹುಲಿಂಗಿ ಮುನಿಯಾಗಿ ಮತ್ತೆ ಬಹಿರಂಗ ಅಂತರಂಗ ತಪ ಆಚರಣೆ ಮಾಡಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಳಕ್ ಸಾಧ್ಯ ಇಲ್ವೇ? ಇಲ್ಲಿಂದ ವಿದೇಶ ಕ್ಷೇತ್ರಕ್ಕೆ ಹೋಗಿ ಸೀಮಂಧರಾದಿ ವಿದ್ಯಮಾನ ಬೇಸ್ ತೀರ್ಥಂಕರು ಎಲ್ಲಿ ಶಾಶ್ವತ ಕರ್ಮ ಭೂಮಿ ಅದ, ಆ ವಿದೇಶ ಕ್ಷೇತ್ರ ಜನ್ಮ ತಗೊಂಡು ಅಲ್ಲಿಂದ ನಾವು ಬಾಹುಲಿಂಗಿ ಮುನಿಯಾಗಿ ತಪಸ್ಸನ್ನ ಆಚರಿಸಿ ಕರ್ಮ ನಿರ್ಜರೆ ಮಾಡಬಹುದು. ಅದಕ್ಕೆ ಹೇಳು ತಪಸ ನಿರ್ಜರಾಚ, ಕರ್ಮ ನಿರ್ಜರಿ ಕಾರಣ ತಪ. ಅದಕ್ಕೆ ಉತ್ತಮ ತಪೋಧರ್ಮ ಆತ್ಮನನ್ನ ಪರಮಾತ್ಮ ಮಾಡ್ತಕ್ಕಂಥ ಧರ್ಮ.
ಆತ್ಮನಿಗೆ ಶಾಶ್ವತ ಸುಖ ಕೊಡ್ತಕ್ಕಂಥ ಧರ್ಮ. ಯಾವ ಪ್ರಕಾರ ನಾವು ಹಾಲು ಕಾಸೋದು ಮುಖ್ಯ ಉದ್ದೇಶ ಇದ್ರು ಸಹಿತ ಮೊದಲು ಪಾತ್ರ ಒಲಿ ಮ್ಯಾಗ ಇಡಾಕ್ ಹತ್ತದ, ಪಾತ್ರ ಕಾದಾಗನ ಹಾಲು ಕಾಯ್ತದ. ಹಂಗ ಬಹಿರಂಗ ತಪ ಮಾಡ್ರಣ ಅಂತರಂಗ ತಪ ಆಗ್ತದ. ಎಷ್ಟೋ ಜನ ಅಂತಾರು ದೇಹ ದಂಡನೆ ಮಾಡ್ತಾರೋ ಜೈನರು, ಇಷ್ಟು ಉಪವಾಸ ಮಾಡೋದಿರ್ತತೇನ, ಬರಿಗಾಲೆ ದೇಶ ತುಂಬ ಎಲ್ಲ ನಡಿಬೇಕು, ಕೇಶಲೋಚನೆ ಮಾಡ್ಕೋಬೇಕು, ಒಂದೇ ಸಲ ಆಹಾರ ತಗೋಬೇಕು, ಯಾವ್ದೋ ಶಯ್ಯಾದ ಉಪಯೋಗ ಮಾಡೋದಿಲ್ಲ, ಇಂಥ ಕಠಿಣ ತಪಗಳನ್ನ ಮಾಡಿದಾಗ ಮೋಕ್ಷಕ್ಕೆ ಸಾಧ್ಯನೋ? ಎಷ್ಟೋ ಜನ ಪ್ರಶ್ನೆ ಮಾಡ್ತಾರ. ಆದ್ರ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಹದಿನಾಲ್ಕು ಸಲ ನಾವು ಬಂಗಾರಕ್ಕ ಅಗ್ನಿ ಸಂಸ್ಕಾರ ಕೊಟ್ಟಾಗ ಶುದ್ಧ ಅಪರಂಜಿ ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರ ಆಗ್ತದೆ. ಹಂಗ ಈ ಆತ್ಮಾನ್ ಪರಮಾತ್ಮ ಮಾಡ್ಬೇಕಾದ್ರ ಹದಿನಾಲ್ಕು ಗುಣಸ್ಥಾನಗಳ ಮೆಟ್ಟಿನ ಏರ್ಬೇಕಾದ್ರ ನಾವು ತಪ್ಪ ಮಾಡಕ್ ಅತ್ಯವಶ್ಯಕದ. ಅದಕ್ಕ ಬಹಿರಂಗ ರೂಪದಾಗ ಆರ, ಅಂತರಂಗ ರೂಪದಾಗ ಆರ, ದ್ವಾದಶ ವಿಧದ ತಪ ಆಚರಣೆ ಮಾಡ್ತಕ್ಕಂತ ಭಾವಲಿಂಗಿ ಮುನಿರಾಜ ಜೀವನ ಮುಕ್ತಿ ಪಡೆಯಲಿಕ್ಕೆ ಸಾಧ್ಯ. ಅದಕ್ಕ ಗೃಹಸ್ಥ ಅವಶ್ಯದಲ್ಲಿ ಉತ್ತಮ ತಪಧರ್ಮವನ್ನ ಪೂಜಾ ಮಾಡಿ ಆರಾಧನೆ ಮಾಡಿ ಅರಿಗ ಕೊಡ್ತಾ ಇದ್ದೀರಾ. ಅದನ್ನ ಕೊಡ್ತಾ ಕೊಡ್ತಾ ಭಾವನಾ ಮಾಡ್ರಿ. ನಾವು ಭವಿಷ್ಯದಾಗ ಭಾವಲಿಂಗಿ ಮುನಿಯಾಗಿ ಸ್ತ್ರೀ ಪರ್ಯಾಯ ಛೇದ್ ಮಾಡಿ ಭಾವಲಿಂಗಿ ಮುನಿಯಾಗಿ ತಪಸ್ಸನ್ನ ಆಚರಿಸಿ ಕರ್ಮ ನಿರ್ಜರೆ ಮಾಡಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಂತ ಅರ್ಹತೆ ಯೋಗ್ಯತೆ ನಮ್ ನಿಮ್ಮ ಆತ್ಮ ಪ್ರಾಪ್ತಿಯಾಗಲಿ ಅಂತ ಭಾವನೆ ಇಟ್ಟುಕೊಂಡ ಜಯ ಉತ್ತಮ ತಪೋ ಧರ್ಮ ಕಿ ಜೈ ಹೋ.